ನಮ್ಮ ಈ Halli Kiddi ಚಾನೆಲ್ನಲ್ಲಿ ಬರುವಂತ ಪ್ರತಿ ಒಂದು ಕತೆಗಳು ಕೇವಲ ಕಾಲ್ಪನಿಕ.
ಈ ಕತೆಗಳು ಹಾಗೂ ಈ ಪಾತ್ರಗಳು ಯಾವುದೇ ವ್ಯಕ್ತಿಗೆ ಸಂಬಂಧಿಸಿದ್ದಲ್ಲ ಹಾಗೂ ಯಾವುದೇ ಕತೆಗೂ ಸಂಬಂಧಿಸಿದ್ದಲ್ಲ, ಕೇವಲ ಕಾಲ್ಪನಿಕ.
ಏನ್ ಮಾಡ್ತಿದ್ನಿ ಅಂತ ಗೊತ್ತನ? ನಿಮ್ದಕ್ಕ ಐದು ರೂಪಾಯಿ ಹಾಕಿ ಅರ್ಧಕ್ಕ ಹತ್ತು ರೂಪಾಯಿ ಕೊಡ್ತಿದ್ರೇನ್ರಿ ರೇಣುಂದಕ್ಕ? ಹೂನ ಚಲೋ ಮರ ಎಂತದಿರ್ಬೇಕು ಅವಕ್ಕುರ್ದು. ಹಾ, ಐದು ರೂಪಾಯಿ ಯಾರಂತ ಯವ್ವ, ಚಿಚಿ ಚಿಚಿ ಚಿ ಕೆಟ್ಟ ಅಸಹ್ಯ. ಅದನ್ನ ಯಾಕೆ ಮಾಡ್ಬೇಕು? ಸುಮ್ಮನೆ ಕೈ ಬಿಟ್ಟಿದ್ರೆ ಮರ್ಯಾದೆರ ಉಳಿತಿತ್ತ. ಮರ್ಯಾದೆ ಉಳಿಸ್ಕೊಳ್ಳವಲ್ಲವ ತಕ್ಕೊಳ್ಳವವ. ನಾ ಏನಾರ ತಡಿ, ನಾ ಏನ್ ಮಾಡ್ತಿದ್ದೆ ಅಂತೇಳಿ ಹೇಳ್ತೇನೆ ಕೇಳ್ರಿ. ಅಡ್ಬಿಟ್ಟಿ ನಿನಗ ಆಯರ್ ಮಾಡ್ದವ್ರದು ಹೆಸರು ಬರಿ ಅಂದಾಳ ಏನ, ಅದನ್ನ ಬಿಟ್ಟು ಗಿಲ್ಲ ಗಟ್ಟಿ ಮಾಡಂದಿಲ್ಲ. ಲಕ್ಷ್ಮಕ್ಕ ಆ ಐದು ರೂಪಾಯಿ ತಗೊಂಡ ಮಸ್ತಾಗೆ ಅಡಿಕೆ ಎಲಿ ಸುಣ್ಣ ತರಿಸಿ ಏನ ಓಟು ಐದು ರೂಪಾಯಿದ್ದು ಒಮ್ಮೆ ಅಡಿಕೆ ಎಲಿ ಹಾಕೊಂಡು ಬಾಯಾಗ ಕಚ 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 ಕಡದು ಏನ ಆ ಐದು ರೂಪಾಯಿ ಆಯರ್ ಮಾಡ್ಬೇಕಿನ ದೇ ಇಲ್ಲಿ ಕುಂತ ಅಲ್ ಪಾರಕ್ಕ ಹಂಗ ಮುಂದ್ ಕುಂದ್ರಸ್ಕೊಂಡ ಪಚ್ ಪಚ್ ಅಂತ ಹೇಳಿ ಮಸಡಿಗೆ ಉಗುಳ್ತಿದ್ದೆ. ಯಾಕಲೇ ಊರು ಬಿಡಾಡಿ ರೇಣಿ, ನನ್ನ ಮಸಡಿಗೆ ಯಾಕೆ ಉಗುಳ್ತಿದಿ? ಯಾಕ ಪಾರಕ್ಕ ಮೈಯಾಗ ನೆಟ್ಟಗೈತನಿ ಇಲ್ಲ, ನಿನಗೆ ಯಾವಾಗ ಉಗುಳ್ತೇನಿ ಅಂದ್ಯಾ? ನಾ ಅಂದಿದ್ದು ಐದು ರೂಪಾಯಿ ಆಯರ್ ಮಾಡ್ದಕ್ಕಿಗೆ, ನಿನಗಲ್ವಾ? ಅಡ್ಬಿಟ್ಟಿ ಅವ್ರಿಗೆ ಎಷ್ಟು ದೇವ್ರು ಶಕ್ತಿ ಕೊಟ್ಟಿರ್ತಾನ ಅಷ್ಟು ಆಯರ್ ಮಾಡಿರ್ತಾರ. ನಿಂದೇನ ನಡುವ ಕಡ್ಡಿ ಆಗ್ಯಾಡ್ಸದು? ಇಲ್ಲಿ ನೋಡ, ಕಡ್ಡಿ ಗಿಡ್ಡಿ ಅಂದಿ ಕಣ್ಣನ್ ಗುಡ್ಡಿನ ಕೇತನ ಮತ್ತ. ಯಾಕ ಊರ್ ಬಗ್ಗಾಣಿ, ನನ್ನ ಕಣ್ಣನು ಗುಡ್ಡಿ ಕೀಳು ಮಟ ನಾ ಏನ್ ಮಾಡ್ತಿರ್ತೇನೆ ಇಲ್ಲಿ? ಚುಮ್ಮರಿ ತಿನ್ಕೊಂತ ಕುಂತಿರ್ತಾನಂತ ಮಾಡಿಯೇನ? ಪಾರಕ್ಕ ಮುಂಜಾನೆದ್ದು ಯಾರ್ ಕೂಟು ಜಗಳ ಸಿಕ್ಕಿಲ್ಲ ನಿನಗ? ಹಾ, ಆಕೇನ ನಿನಗ ಭಯ ಕುಂತಾಳನ? ಈ ಐದು ರೂಪಾಯಿನ ಯಾರ್ ಆಯರ್ ಮಾಡ್ಯಾರಲ್ಲ ಅವ್ರಿಗೆ ಭಯ ಕುಂತಾಳ. ನೀ ಸುಮ್ಮನೆ ಕುಂದ್ರ.
ಇವಳವಳಿಕಿನ ಕುಂತ ಬಿಟ್ಟಾಳ ನೋಡ, ಅಮ್ಮ ಚೌಕ ಚಕ್ಳಿ ಮುಕ್ಳಿ ಹಾಕೊಂಡ. ಉಪ್ಪಿಟ್ಟರ ಸುಡಾ ಕುಂತತಿ. ಹಾ, ಸುಡದ ತಿಂದ್ರ ಶಿಮಿ ಹತ್ತತಿ. ಒಂದಳತಿ ಘಮ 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 ಅನ್ನ ಕುಂತತಿ. ಯಾವಾಗ ತಿಂದೇನೆ ಯಾವಾಗ ಬಿಟ್ಟೇನೆ ಅನ್ನಂಗ ನಮಗಾಗೇತಿ. ಇದು ನೋಡ ಯವ್ವ, ಹೊರಕೊಂಡ ಹೆಂಗ ಕುಂತಾಳ. ಮುಗಿತನ್ಲೇ ನಿಂದ.
ನನ್ನ ಗಂಡಗರ ಸ್ವಾದಿಲ್ಲ ಸೊನ್ನಿಲ್ಲ, ಎಲ್ಲರೂ ಅದಾರ. ಕರಿಬೇಕು ಕರಿಬಾರ್ದು ಅನ್ನೋದು ಏಟರ ಒಟ್ಟು ಬುದ್ಧಿ ತಲ್ಯಾಗ. ಇವರೆಲ್ಲರೂ ಬರೋದು ನಮಗ ಗುರ್ತರ ಇಲ್ಲ. ಹಾ, ಒಂದ್ ನಾಲ್ಕು ಮಂದಿದು ಉಪ್ಪಿಟ್ಟು ಮಾಡ್ಯಾರ. ಇಲ್ಲಿ ನೋಡಿದ್ರ ನಾವು ಐದು ಮಂದಿ, ಇವರಿಬ್ರು ಏಳು ಮಂದಿ ಇದೀವಿ. ಒಬ್ರಿಗೆ ಆಕೇತಿ ಒಬ್ರಿಗೆ ಆಗಂಗಿಲ್ಲ. ಒಂದಿಟ್ಟವ್ರು ಎದ್ದು ಹೋಗೋ ಮಟ ಒಟ್ಟು ಬಾಯಿ ಮುಚ್ಕೊಂಡು ಕುಂದ್ರಾಕ ಬರುದಿಲ್ಲ, ಅಷ್ಟು ತಲ್ಯಾಗ ಒಟ್ಟು ಬುದ್ಧಿ. ಏ ಮಾರಯ್ಯ, ನಡಿ ಒಟ್ಟ ಸುಮ್ಮನೆ ಒಳಗ. ಏನ ಬಂದ ಬಿಟ್ಟೆ ಆತ ಇನ್ನೂ ಸದಾವು.
ಇದು ರೌನ ಇದು ತಾನು ಉಪವಾಸ ಆಗುದಲ್ದ ನಮ್ಮನ್ನ ಉಪವಾಸ ಗೆಡುತ್ತಾಳ. ತಡಿ, ಸುಮ್ನೆ ಅವುಗ ಹಾಕೊಂಡು ತಿನ್ನಂತಾನಿ.
ಹೌದು ಬಿಡು ಲಕ್ಷ್ಮಕ್ಕ, ನೀನು ಹಾ ಹಾಗಲಕಾಯಿಗೆ ಬೇವಿನಕಾಯಿ ಸಾಕ್ಷಿ ಅಂತ ಹಂಗಾತ್ ನಿಂದ. ಹಾ ಅವ್ವ ಹೌದ್ವಾ? ರೇ ಪಾರಂದೋಕ, ನಿಂದೇನ್ರಿ ನಿಮ್ದಕ ಐದು ರೂಪಾಯಿ ಯಾರು ಮಾಡಿರೇನ ಅನ್ನರಂಗ ಮಾತಾಡಕ್ ಕುಂತೀರಿ? ಅಲ್ಲ ಯಾವಕ್ಕಿದಾಳ ಏನಕ್ಕೆ ಜಿಬ್ಬು ಮೂಳಿ ಊರ್ ಪಿಸರಿ. ಹಾ ಐದು ರೂಪಾಯಿ ಆಯರ್ ಮಾಡಂತದ ಅದಕ್ಕೆಂತ ದರಿದ್ರತನ ಐತೆ ಏನ? ಆಕಿಗೆ ಬೈಯ ಕುಂತಾರ ಅವ್ರು, ನೀ ಯಾಕೆ ಹತ್ಕೊಂತಿದಿ? ಹ್ಮ್, ಕುಂಬಳಕಾಯಿ ಕಳ್ಳ ಯಾರು ಅಂದ್ರ ಹೆಗಲ್ ಮುಟ್ಟಿ ಮುಟ್ಟಿ ನೋಡ್ಕೊಂಡ್ರಂತ ಹಂಗಾತಿಕಿದ ಪಾರಕ್ಕಂದ. ಹೌದು ಪಾರಕ್ಕ, ನಿನಗಿಷ್ಟು ಸಿಟ್ಟು ಬರ್ಬೇಕಾದ್ರ ಐದು ರೂಪಾಯಿ ಆಯರ್ ಮಾಡಿದ್ದು ನೀನಾನ ಮತ್ತ?
ಇಲ್ಲ ಬಿಡು, ನಾ ಮಾಡಿಲ್ವಾ ಐದು ರೂಪಾಯಿ? ಇಲ್ಲ ಇಲ್ಲ, ಯಾರು ಮಾಡ್ಯಾರ ನನ್ ನನಗೆ ಗೊತ್ತಿಲ್ಲ ಬಿಡು. ಹೋಗ ಯವ್ವ, ಐದು ರೂಪಾಯಿ ಮಾಡಂತಾವು ಬಿಕ್ಕೇಡಿವು ಯಾವಿದ್ದಾವು? ಅದಕ್ಕ ಅಂತೇನಿ ನಮ್ ಪಾರಕ್ಕ ಇರಾಕಿಲ್ ಬಿಡು. ಯಾವದವ ಯಾವ ಹಡ್ಕಾಸ್ರಿ ಮಸಡಿವ. ಹ್ಮ್ ಮೀನಾಕ್ಷಿ ಒಂದ್ ನೋಡ ಲಕ್ಷ್ಮಕ್ಕ, ಏನಿಕಿ ಒಂದ್ ಐದ್ನೂರ ಒಂದ್ ಆಯರ್ ಕೊಟ್ಟಾಳನ ಅನ್ನರಂಗ ಏನಿ ಐದು ರೂಪಾಯಿ ಮಾಡಿದ್ರಿಗೆ ಬೈದು ಮಾಡಿ ಬಿಲ್ಡಪ್ ಮಾಡಾಕ್ ಕುಂತಾಳ. ಅದ ಅಂತಂದ್ಲೇ ರೇಣಿ, ಮಾಡಿದ್ದು ತಾನ ಹತ್ತು ರೂಪಾಯಿ ಜಂಪರ್ ಪೀಸ್. ಆ ಇಷ್ಟು ಇಟ್ಕೊಂಡು ಐದು ರೂಪಾಯಿ ಮಾಡಿದ್ದು ಪಾರಕ್ಕಗ ಎಷ್ಟು ಆಚಾರ ಹೇಳಕ್ ಕುಂತಾಳ ನೋಡು. ಯವ್ವ ಬೇಷಾತ್, ನಾನ ಹೆಸರು ಬರೀಲಾರದ್ದು ಪುಣ್ಯನ ಚಲೋ ಆಗೈತಿ. ಹೆಸರು ಬರ್ತಿದ್ರ ಓಸರು ಬೆಂಡ್ಲ್ಯಾರ ಏಟೇಟ ಮಾತಾಡ್ತಿದ್ರ ಏನ ನನಗ ಚಲೋ ಅಥವಾ ಯವ್ವ. ನಂದಿದ್ರು ನಂದಿಲ್ದರಂಗ ಸುಮ್ಮನೆ ಕುಂತ ಬಿಡ್ತಾನಿ. ಪಾರಕ ಅಷ್ಟ್ಯಾಕ ಒಮ್ಮಿಂದ ಒಮ್ಮಿಕ್ಲೆ ಟೆನ್ಷನ್ ಮಾಡ್ಕೊಂಡಿ? ಟೆನ್ಷನ್ ಇಲ್ವಾ ನನಗೇನಿಲ್ಲ. ಅಯ್ಯ ಮಕ ನೋಡಿದ್ರ ಅಂತ ಕುಂತತಿ, ಯಾಕ ಒಟ್ಟು ಸಿಟ್ನಾಗಿರಂಗ ಕಾಂತೀವ? ಯಾಕ ಏನೈತೆ ಅಂತದ? ಹಾ ಹೋಗ ಯವ್ವ, ನಾ ಯಾಕ ಟೆನ್ಷನ್ ಮಾಡ್ಕೊಂಡು ಸಿಟ್ನಾಗಿರ್ಲಿ? ಇಲ್ವಾ ನಕ್ಕೊಂತ ಅದೇನ್ವಾ ನಾನು ಆರಾಮ. ಏನ್ ಐದು ರೂಪಾಯಿ ಆಯರ್ ಮಾಡ್ದಕ್ಕಿ ನಾನು? ಹಾ ಟೆನ್ಷನ್ ಮಾಡ್ಕೊಳಕ. ರೇಣವ ಇನ್ನೊಂದು ಆಯಾರ ಬರ್ಕೊ. ನಮ್ ಸಾದ್ರತ್ತಿ ಸಸಿ ಐವತ್ತೊಂದು ರೂಪಾಯಿ ಆಯಾರ. ಹೆಸರು ಹೇಳ ಲಕ್ಷ್ಮಕ್ಕ, ನಿಮ್ ಸಾದ್ರತ್ತಿ ಸಸಿ ಅಂತ ಬರ್ಯಾಕ್ ಬರಂಗಿಲ್ಲ. ಆಕಿ ಹೆಸರೇನು ಅದನ್ನ ಹೇಳ, ಅದನ್ನ ಬರದು ಐವತ್ತೊಂದು ರೂಪಾಯಿ ಆಯಾರ ಅಂತ ಬರಿತೀನಿ. ಆಕಿ ಹೆಸರು ಏನೈತ್ಲಿ ರೇಣಿ, ದ್ಯಾಸ ಬರುವಲ್ದು. ಆಕಿ ಗಂಡಂದು ಗುಳೆಪ್ಪ. ಹ್ಮ್ ಗುಳೆಪ್ಪ ಅವನ ಹೆಂಡತಿ ಕೂಡಿ ಐವತ್ತೊಂದು ರೂಪಾಯಿ ಆಯಾರ್ ಮಾಡ್ಯಾರ, ಬರದ್ನಿ. ಮೀನಾಕ್ಷಿ, ಈ ಲಕ್ಷ್ಮಣನು ಹಗರ ಇಲ್ಲ ನೋಡ್ತ್ಯಾ, ಆಕಿ ಮದ್ವಿ ಕರ್ದಕ್ಕಿದು ಹೆಸರ ಗೊತ್ತಿಲ್ಲ. ಹಾ ಅಂತರ್ನೆಲ್ಲ ಕರ್ದ ನೆನಪಿಲ್ದರ್ನು. ಮತ್ತ ಆಕಿ ಐವತ್ತೊಂದು ರೂಪಾಯಿ ಆಯಾರ್ ಮಾಡಿ ಹೋಗ್ಯಾಳ. ಆಕಿ ಗಂಡನ ಹೆಸರು ಈಕಿ ನೆನಪಿಟ್ಕೊಂಡ. ಯವ್ವ ಈ ಚಿತ್ರ ಕಾಲ್ ಬಿಡುವ. ಅಲ್ಲ ಆಕಿ ಹೆಸರು ನೆನಪಿಲ್ಲ ಅಂದ್ರುನು ಬಂದು ಐವತ್ತೊಂದು ಆಯರ್ ಮಾಡಿ ಉಂಡು ಹೋಗ್ಯಾಳ. ಈಕೆ ಬೇಕೇವ ಹೆಸರು ಬೇಕಂತ ಬರೀಲಾರ್ದ ಐದು ರೂಪಾಯಿ ಆಯರ್ ಮಾಡ್ಯಾಳ. ಯವ್ವ ಮೀನಾಕ್ಷಿ ಹಡಬಿಟ್ಟಿನು ಹಗರ ಇಲ್ಲಿಕಿ. ಹೊಸ ಆಯರ ಓದಾಕತ್ರನು ಹಳೇದ ಐದು ರೂಪಾಯಿ ಮರೆಯವಲ್ಲ. ಅಲ್ಲ ಪರಕ ನೋಡಿಗೆನ ಲಕ್ಷ್ಮಕ್ಕಗ, ಅಯ್ಯಯ್ಯ ನನ್ನ ಕಡೆ ಬಳಗನ ರಗೂಡ ಆಯರ್ ಬಂದತಿ, ಗೌಡ್ರ ಕಡೆ ಬಳಗದ್ದು ಇಲ್ಲ ಇಲ್ಲ ಅಂತ. ತನ್ನ ಕಡೆದೇನು ಅಟ್ಟೆ ಅಂಪೀಸ್ ಮಾಡಿದ್ನಿ, ಬ್ಯಾಟ್ರಿ ಮಾಡಿದ್ನಿ, ಐವತ್ತೊಂದು ರೂಪಾಯಿ ಮಾಡಿದ್ನಿ. ಹ್ಞೂ ಮೀನಾಕ್ಷಿ, ತನ್ನ ಕಡೆ ಬಳಗನ ಇಂಥದ ಆಯರ್ ಮಾಡ್ಯಾರ. ಇದನ್ನ ಇಟ್ಕೊಂಡು ಗಂಡನ ಕಡೆ ಬಳಗಕ್ಕ ಎಷ್ಟು ಬೈತಾ ಅವಳಿಕೆ ಡುಮ್ಮಿ. ಹೇಳ ಲಕ್ಷ್ಮಕ್ಕ, ಮತ್ತೆ ಯಾರ್ದ ಇದ್ಯಾರ್ವಾ? ಬರ್ಮಪ್ಪ ಮ್ಯಾಗಿನ ಮನಿ ಎರಡ್ ನೂರ ಒಂದ್. ಬರ್ಮಪ್ಪ ಮ್ಯಾಗಿನ ಮನಿ ಎರಡ್ ನೂರ ಒಂದ್. ಲಕ್ಷ್ಮೀ ದೋಕ, ಈ ಬರ್ಮಪ್ಪಂದ ಅಣ್ಣಂದ ನಿಮ್ದಕ್ಕ ಏನಾಗ್ಬೇಕು? ಈ ಬರ್ಮಪ್ಪನ ನಮ್ ಗೌಡ್ರಿಗೆ ಸಾದ್ರ ಮಾವನ್ ಮಗ ಆಗ್ಬೇಕ. ಹೌದನ? ಹ್ಮ್ ಹ್ಮ್ ಗೌಡ್ರ ಕಡೆ ಬಳಗ. ಇನ್ನೊಂದು ಬರಿ, ಹಂಪಣ್ಣ ಪಂಪಣ್ಣವರ. ಲಕ್ಷ್ಮಕ್ಕ ಬಾರಿ ಐತಿ ಬಿಡಿ ಒಂದ್ ಹೆಸರು, ಹಂಪಣ್ಣ ಪಂಪಣ್ಣವರ ಹೆಸರು ಬಾರಿ ಐತಿ ಕರೆ. ಆಯಾರ್ ನೋಡ್ರಿ ಎಷ್ಟೈತಿ. ಮೀನಾಕ್ಷಿ, ಈಗಿನ ಮಂದಿ ಒಟ್ಟು ಸುಧಾರ್ಸ್ಯಾರ, ಐವತ್ತು ರೂಪಾಯಿ ಮೇಲೆ ಮಾಡಿರ್ತಾರ ಆಯರ. ಸುಧಾರಿಸ್ಲಾರ್ದ ಇನ್ನು ಕೆಳಮಟ್ಟಕ್ಕ ಅದಾರಲ್ಲ ಅವ್ರ ನೋಡುವ, ಐದು ರೂಪಾಯಿ ಹತ್ತು ರೂಪಾಯಿ ಆಯರ್ ಮಾಡಾರು. ಈ ಮಾತು ಏನ್ ಹೇಳಿದಿಲ್ಲ ರೇಣಕ್ಕ, ಕರೇನ ಐತ್ವಾ? ಅದೆಂತ ಮಕ ಇಟ್ಕೊಂಡು ಹತ್ತು ರೂಪಾಯಿ ಐದು ರೂಪಾಯಿ ಮಾಡ್ತಾವನವ. ಚಿ ಚಿ ಚಿ, ನನಗಂತೂ ನೆನೆಸ್ಕೊಂಡ್ರ ನಾಚಿಗೆ ಬರ್ತತ್ ನೋಡು. ಹೆಚ್ಚಿನ ಬಿಂಜಾಲಾರ್ ಬಿಡಿ ಇವ್ರು. ಐದು ರೂಪಾಯಿ ಆಯರ್ ಮಾಡಿದ್ದು ಮರೆಯಂಗಿಲ್ಲ ಅನಸ್ತತಿ. ಎಲ್ಲಿಗೆ ಬಂದಿ ಸಂಗಯ್ಯ ಅಂದ್ರ ಮತ್ತು ಅಲ್ಲಿಗೆ ಬರ್ತಾರ. ಲಕ್ಷ್ಮಕ್ಕ ಅಕ್ಕಿನ ಬಿಡು, ಐದು ರೂಪಾಯಿ ಮಾಡಿ ಬಾಯಿ ತಕೊಂಡು ಕುಂತಾಳ ಕರೆಯವು. ಈಕಿನ್ ನೋಡೇವ ಮೀನಾಕ್ಷಿ ಅವನ ಹತ್ತು ರೂಪಾಯಿ ಜಂಪರ್ ಪೀಸ್ ಮಾಡಿ ಹಾ ಮತ್ತ ಆಚಾರ ಕಿಸೆ ಕುಂತಾಳ ಕುಂತು. ಅಯ್ಯೋ ಚಿಚಿ ಚಿಚಿ, ನಾಚಿಗೆ ಬರ್ತೈತೆ ಏನಿಲ್ಲ ಅಂತ ಹೇಳಿ ನಾಚಿಗೆ ಗೆಟ್ಟ ಮತ್ತ ಮಂದಿದ ಮಾತಾಡ್ಕೊಂತ ಕುಂತ ತಾನ ಹತ್ತು ರೂಪಾಯಿ ಪೀಸ್ ಆಯರ್ ಮಾಡಿ. ಹೋಗ್ಲಿ ಬಿಡ್ಲೇ ರೇಣಿ, ಏನ್ ಮಾಡೋದೈತಿ, ಇರ್ತಾವಂತಾವು. ಅದೇನ ಅಂತಾರಲ್ಲ, ಜೀನ್ರ ಬಾಳೆ ನುಸಿ ಹತ್ತಂತ ಅಂತಾವು ಇರ್ತಾವ ಕೆಲವೊಬ್ರು. ಏನ್ ಮಾಡಕ್ ಬರಂಗಿಲ್ಲ, ಆನಿಗ್ ಆನಿ ಹೊಕ್ಕಿರ್ತತೆ, ಬಾಲಕ್ಕ ಬಡ್ದಾಡ್ತಿರ್ತಾವ ಹಂಗ. ಹ್ಮ್, ಅದು ಕರೇನ.
ಇಕ್ಕಿದು ಆಯಾರ ನೋಡೋದು ಈ ವರ್ಷ ಮುಗಿತೈತಂತ ಅನಸ್ವಲ್ದು ನನಗ. ಆಯಾರ ಏಟ್ ನೋಡ್ತಾಳ ಏನ, ಬರೇ ಮಾತಾಡಕತ್ತಾವ. ಐದ್ ಮಂದಿ ಮಾತೇರ ಕೂಡ್ಬಿಟ್ಟಾರ. ಹ್ಮ್ ಮುಗ್ದ ಹೋದ್ ಕತಿ. ಅಷ್ಟು ಸರಳ ಈಕಿ ಉಪ್ಪಿಟ್ಟು ತಿನ್ನಾಕ ಬರುದಿಲ್ಲ. ಹ್ಮ್ ನಾ ಅಂತೂ ತಡ್ಕೊಳದಾಗವಲ್ದು. ಬಡ ಬಡ ಹಾಕೊಂಡ್ ತಿಂದು ಅಕ್ಕನತ್ತ ಗುಡಿ ಕಡೆ.
ಇದು ಏನ್ ನೋಡ್ಲಿ ರೇಣವ, ಇದ ಪ್ರೇಮ ಕೌನ್ಸ್ನ್ಯಾಗ ಗೌಡ ಅಂತ. ಪ್ರೇಮ ಗೌಡ ಯಾರಿದ್ದಾರೆ ಇವ್ರು? ಪ್ರೇಮ ಆಕಿ ಹೆಸರು, ಕೌನ್ಸ್ನ್ಯಾಗ ಗೌಡ ಅಂತ ಬರ್ತಾಳ. ಪ್ರೇಮ ಅಂದ್ರೆ ಹುಡುಗಿ, ಗೌಡ ಅಂದ್ರೆ ಅಡ್ರೆಸ್ ಅನ್ನ ಅವ್ರದ್ದು. ಊರಿನ ಹೆಸರು ಮಲ್ಲಿಗೆಪುರ ಅಂತ. ಆ ಮಲ್ಲಿಗೆಪುರ? ಹ್ಞೂ ಲಕ್ಷ್ಮಕ್ಕ, ಯಾರಿವ್ರು? ಮಲ್ಲಿಗೆಪುರ ಅಂತವಾ? ಎಲ್ಲಿ ಬರ್ತತಿ? ಹ್ಮ್, ಪ್ರೇಮಿನ ಮದ್ವಿ ಕರ್ದಾನ ನೀವ? ನೋಡ್ತೇನೆ ತಡಿ ಅವನ್ನ. ರೀ ಎಲ್ಲದಿರಿ?
ಏನ್ಲೇ ನಿಂದ, ನಾನ ಉಪ್ಪಿಟ್ಟು ತಿನ್ನಾಕತ್ತೀನಿ.
ನೋಡ್ತಾನಿಲ್ಲ, ಹೆಂಡತಿ ಹೊಟ್ಟೆ ಹಸ್ಕೊಂಡ್ ಕುಂತಾಳ, ಒಬ್ಬವನ ಹೆಂಗ್ ತಿನ್ನ ಕುಂತಾನ ನೋಡ್ ನಾನು ಬಿಟ್ಟು. ತಿನ್ನುವಂತಿ ಉಪ್ಪಿಟ್ಟು ಎಲ್ಲಿ ಓಡೋಗಂಗಿಲ್ಲ ಬಾಯ್ಲೆ.
ಏನ್ಲೇ ನಿಂದ, ಮಾಡಂಗಿನೂ ಇಲ್ಲ, ಮಾಡಿದ್ದನ್ನ ತಿನ್ನಾಕ ಬಿಡಂಗಿಲ್ಲ. ಏನಂದ್ಯ?
ಪ್ರೇಮಿಗೆ ಲಗ್ನ ಪತ್ರ ಯಾರ್ ಕೊಟ್ಟಿದ್ರು ಅಷ್ಟ ಹೇಳ ನನಗ.
ಪ್ರೇಮಿ ಯಾರಕಿ?
ಯಾರ ಆಕಿ? ಪ್ರೇಮ ಪತ್ರ ಬರ್ದಿದ್ಲಲ್ಲ ಪ್ರೇಮಿ ಮಲ್ಲಿಗೆ ಪುರದಕಿ.
ಆ ಆಕಿ ಬಂದಿದ್ದು ಈಕಿಗೆ ಹೆಂಗ್ ಗೊತ್ತಾತ? ಮಲ್ಲಿಗೆ ಪ್ರದಕ್ಕೆ ನನಗೇನ್ ಗೊತ್ತಿಲ್ಲ, ನಾ ಕರ್ದಿಲ್ ಬಿಡಾಕಿನ.
ಕರೀಲಾರ್ದ ಆಕಾಶದಾಗಿಂದ ಹಾರ್ಕೊಂತ ಬಂದ್ಲ ನಕ್ಕಿ?
ಯಾರಿಗ್ ಗೊತ್ತ, ನನಗೇನ್ ಗೊತ್ತ?
ಎಲ್ ನೋಡ, ನಾಟಕ ಮಾಡ್ಬೇಡ. ಹಾ, ಪ್ರೇಮ ಪತ್ರ ಬರ್ದಕಿ ಪ್ರೇಮಿ ಇಸ್ಕೊಂಡವ ನೀನ, ನಿಮ್ಮಿಬ್ಬರನ್ನು ಬೆಂಡ್ಲಿ ಎತ್ತದಕಿ ನಾನ. ನನ್ನ ಕೈಯಾಗ ಹಣ್ಣಗಾಯಿ ನೀರ್ಗಾಯಿ ಆದರ ನೀವಿಬ್ರು. ಮೀನಾಕ್ಷಿ ಅಕ್ಕ ದೇಖೋ ದೇಖೋ ಗೌಡ್ರಂದ ಪ್ರೀತಿ ಪ್ರೇಮ ಪ್ರಣಯ, ಪ್ರೀತಿ ಪ್ರೇಮ ಪ್ರಣಯ ಇಷ್ಟು ಮಾಡಿದ್ರು ಆಕಿನ ಲಗ್ನ ಪತ್ರ ಕೊಟ್ಟ ಲಗ್ನ ಕರ್ದೇನ? ಯಾರಿಗ್ ಗೊತ್ತೋ ಲಕ್ಷ್ಮಕ್ಕ, ಲಗ್ನ ಪತ್ರ ಕೊಟ್ಟು ಕರ್ದಾರೋ ಏನ ಪ್ರೇಮ ಪತ್ರ ಕೊಟ್ಟು ಕರೆದು ಬಂದಾರೋ? ಹಂಗಾರೆ ಲಗ್ನ ಪತ್ರ ಕೊಟ್ಟಿರಿಕಿಲ್ಲ ನೀ ಅಂದಂಗ ಲವ್ ಲೆಟರ್ ಕೊಟ್ಟ ಲಗ್ನಕ್ಕ ಕರೆದು ಬಂದಾನ. ಅದಕ್ಕ ಬಂದಾಳಕಿ ಬೆಂಡ್ಲಿ ಅಷ್ಟು ಗಟ್ಟ ಧೈರ್ಯ ಮಾಡಿ.
ಆ ತಳ ಕಡ್ಡಿ ಕೆರೆದು ಬೆಂಕಿ ಹಚ್ಚಿದ್ರು ಆತಿನ ಎಷ್ಟ್ ತಿಂಗಳು ಉರಿತೈತಿಯೋ ಏನೋ. ಲೇ ಲೇ, ನಾ ಯಾರನ್ನು ಕರ್ದಿಲ್ಲ ಲೇ ಲಗ್ನಕ್ಕ.
ಕರೀಲಾರ್ದ ಹೆಂಗ ಬಂದ್ರ ಅದನ್ನ ಹೇಳಿಲ್ಲ.
ಮತ್ತ ಐತಲ್ಲ ನಮ್ಮ ಸಣ್ಣ ಸೊಸಿ ಅವು ಇದ್ದಿದ್ದಿಲ್ಲನ, ಅವ್ರ ತಂಗಿ ಬಾಪ್ ಕಟ್ನಿಕಿ ಓಡಾಡ್ತಿದ್ಲಲ್ಲ, ತೋಳಿಲಿದ್ದು ಜಂಪರ್ ಹಾಕೊಂಡು ಆಕಿಗೆ ಈಕಿ ಪ್ರೇಮಿ ಗೆಳತಿ ಆಗ್ಬೇಕಂತ ಅದಕ್ಕ ಆಕಿ ಕರ್ಕೊಂಡ್ ಬಂದಾಳ. ನಾ ಏನ್ ಮಾಡ್ಲಿ?
ಎಲಾ ಮೂಳಿ ಮುದಿ ಮೂಳಿ ಬುದ್ಧಿ ಐತಿಲ್ಲ ತಲ್ಯಾಗ ಒಂದ್ ಈಟರ.
ತೋಳಿಲ್ಲದ ಜಂಪರ್ ಹಾಕೊಂಡಿದ್ಲಂತ, ಆಕಿದು ಬಬ್ ಕಟ್ಟಿತ್ತಂತ. ಬರೇ ಮದ್ವೆಯಾಗ ಹೆಂಗಸರು ನೋಡ್ಕೊಂತ ಅಡ್ಡಾಡಿಯನ ಮುದಿ ಮೂಳಿ.
ಯಾಕ್ಲೆ ನೀನ್ ಅವನ ನಾ ಯಾಕ ಹೆಂಗಸರ್ ನೋಡಕ್ ಹೋಗ್ಲಿ? ಎದುರಿಗೆ ಬರ್ತಿದ್ರ ಕ- ಕಾಂತಿದ್ರ.
ಏ ಮುದಿ ಗೊಡ್ಡ, ಎದುರಿಗೆ ಬಂದಾರಂದ್ರ ಕಣ್ಣು ಮುಚ್ಕೋಬೇಕ ಹೋಗ ಮಟ.
ಹ್ಮ್ ಕಣ್ಣು ಮುಚ್ಕೋಬೇಕಂತ ಈಕಿಗೆ. ಮೊದ್ಲ ಈಕಿನ ಮನಿ ತುಂಬಾ ಸಿಲಿಂಡರ್ ಅಡ್ಡಾಡ್ದಂಗ ಅಡ್ಡಾಡ್ತಾಳ ಡುಮುಕ್ ಡಮಕ್ ಅಂತ ಹೇಳಿ. ಈಕಿ ನೋಡಿ ನೋಡಿ ಬ್ಯಾಸರ ಆಗಿರ್ತೈತಿ. ಹಾ, ಒಂದಿಟ್ಟು ಹೊಸ ಫಿಗರ್ ಸಿಕ್ಕಾವು ಲಗ್ನದಾಗ ನೋಡಿದ್ರ ಈಕಿಗೆ ಏನ್ ತ್ರಾಸ ಆತ ಏನ? ಆ ಪ್ರೇಮಾಗ ಕೋನ್ ಐಸ್ ಕೊಡಿಸಿ ಹತ್ತು ಬರೇ ಹೇಳೇನಿ, ಹಾ ನನ್ನ ಹೆಂಡತಿ ಮುಂದೆ ನನ್ನ ಒಟ್ಟ ಮಾತಾಡ್ಸ್ಬೇಡ, ಏನ ಆಯರ್ ಪಾಯರು ಮಾಡಾಕ್ ಹೋಗ್ಬೇಡ ಅಂತ ಹೇಳಿ ಮತ್ತು ಆಯರ್ ಮಾಡಿ ಹೋಗ್ಯಾಳ. ಈ ಹೆಂಗಸೂರ್ ಬುದ್ಧಿ ಮೊಣಕಾಲ್ ತಳಗ.
ಹೋಗ, ಗಂಡಸರು ಜಾತಿನ ಅಷ್ಟೆ. ನಡಿ, ಮತ್ತೇನ್ ನೋಡಕ್ ಕುಂತಿದಿ, ಹೋಗ.
ನಿನ್ನೆಲ್ ನೋಡಕ್ ಬಂದಿದ್ದೆ? ಕರ್ದಾಕಿ ನೀನ ಸುಡಾ ಉಪ್ಪಿಟ್ಟು ತಿನ್ನಾಕ್ ಕುಂತಿದ್ದೆ ನೋಡು, ಕರೆದ್ಲು. ಇನ್ನೊಮ್ ಕರಿ, ನಾನು ಬರಂಗೇ ಇಲ್ಲ.
ನೋಡ್ಲೇ ರೇಣಿ, ಮಗನ ಮದುವೆ ಮಾಡಾಕ್ ಕುಂತಾನ, ಇಷ್ಟ ಇಟ್ಕೊಂಡು ಯವ್ವ ಮಗನ ಮದುವೆಯಾಗ ನೋಡ ಯವ್ವ ಇದ್ರದು ಪ್ರೇಮ ಕಾಂಡ. ಹೌದು ಲಕ್ಷ್ಮಕ್ಕ, ನಿಮ್ಮ ಗೌಡನು ಒಟ್ಟ ಅಡ್ನಾಡಿನ ಅದಾನ. ಅಡ್ನಾಡಿ ಅಂದ್ರೆ ಕೇಳ್ತಿ ಏನ್ಲೇ ರೇಣಿ, ನಾ ಅಂತ ಅದೇನಿ, ಮತ್ತಾರ ಆದ್ರ ಒಂದ್ ತಾಸು ನಿಲ್ತಿದ್ದಿದ್ದಿಲ್ಲ ಇವನ ಕೈಯಾಗ. ಲಕ್ಷ್ಮಕ್ಕ ಹೋಲ್ ಬಿಡ ಯವ್ವ, ಅರ್ಧ ವಯಸ್ಸ ಕಳ್ದಿದಿ, ಎದಕ್ ತಲೆ ಕೆಡಿಸ್ಕೊಂತಿದಿ? ಮೀನಾಕ್ಷಿ ಹಿಂಗ ಅನ್ಕೊಂಡ್ ಅನ್ಕೊಂಡಲೆ ಅರ್ಧ ವಯಸ್ಸು ಕಳ್ದನಿ. ಹೋಗ್ಲಿ ಬಿಡ ಯವ್ವ, ಹಿಂದ ಅನ್ಕೊಂಡಿದಿ, ಈಗ ಮುಂದೆ ಹಂಗ ಅನ್ಕೊಂಡು ಜೀವನ ದುಡದ್ವ ಅಷ್ಟ, ತಲೆ ಯಾಕೆ ಕೆಡಿಸ್ಕೋಬೇಕು? ಲಕ್ಷ್ಮೀ ಅಕ್ಕ ನಮ್ಗ ಸ್ವಲ್ಪ ಪ್ರೇಮಂದ ಅಕ್ಕ ಅಂತ ತೋರಿಸ್ಬೇಕಿಲ್ಲ ರೀ. ಮತ್ತ ನೋಡ್ತಿದ್ವಿ ನಮ್ದ ಗೌಡರ್ದ ಪ್ರೀತಿಗ ಪ್ರೇಣಾಗ ಪ್ರಣಾಯಿಗ ಹೆಂಗಿದ್ರು ಅಂತ. ಈ ಪಾತಿದೊಂದು ದೊಡ್ಡ ಕತಿ ಬಿಡಿ ಈಕಿದು ನೋಡ್ತಿದ್ಲಂತ. ಅದ್ ಹೋಗ್ಲಿ ಲಕ್ಷ್ಮಕ್ಕ, ನಿನ್ನ ಮಂದಿ ಬಳಗ ಜಾಸ್ತಿ ಮಾಡ್ಯಾರ ಅಯ್ಯರ, ಇಲ್ಲ ಗೌಡ್ರ ಕಡೆ ಬಳಗ ಜಾಸ್ತಿ ಮಾಡೈತೆ? ಪಾರಕ, ಅದನ್ನ ತಿಳ್ಕೊಬೇಕಂದ್ರ ನೀನ ಈ ಐದು ರೂಪಾಯಿ ಅಯ್ಯರ್ ಮಾಡ್ದವ್ರು ಯಾರಂತ ಕಂಡಿಡಿದು ಹೇಳ ನಮಗ. ಏನ ಅಂದ್ರ ಗುರ್ತಕತಿ ಯಾರ್ ಕಡೆ ಬಳಗ ಹೆಚ್ಚಿಗೆ ಮಾಡ್ಯಾರ ಕಡಿಮೆ ಮಾಡ್ಯಾರ ಅಂತ. ಯವ್ವ ರೇಣಿ, ಯಾರ ಯಾಕ ಮಾಡ್ವಲ್ರ ಬಿಡು, ಅದನ್ನ ಐದು ರೂಪಾಯಿ ಕತಿ ಬಿಡು. ಅಯ್ಯೋ ಅಯ್ಯೋ, ಮತ್ ನೀನ ಕೇಳ್ತಿದಿ ಗೌಡ್ರ ಕಡೆ ಹೆಚ್ಚಿಗೆ ಏನ ಲಕ್ಷ್ಮಕ್ಕನ ಕಡೆ ಹೆಚ್ಚಿಗೆ ಅಂದ. ಮತ್ತಾಕಿ ಐದು ರೂಪಾಯಿ ಮಾಡ್ದಕಿ ಯಾರ್ ಕಡೆ ಅದಕ್ಕೆ ಅಂತ ಮೊದ್ಲು ಗುರ್ತಾಬಕ, ಯಾರಂತ ಗುರ್ತಾಬಕ ಅಂದ್ರ ಲೆಕ್ಕ ಸಿಗ್ತತಿ, ಹಂಗ ಹೆಂಗ್ ಸಿಗ್ತತಿ? ಹ್ಮ್ ಈ ರೇಣಿದೊಂದು ದೊಡ್ಡ ಹನಗ್ಲ ಸುಳ್ಳ. ಇದನ್ನ ಐದು ರೂಪಾಯಿ ಐದು ರೂಪಾಯಿ ಅಂತ ಕೇಳಿ ಕೇಳಿ ಯಾಕರ ಐದು ರೂಪಾಯಿ ಯಾರು ಮಾಡಿದ್ ನೀವ ಅನ್ನಂಗಾಗೈತಿ. ಹಾ, ತಣ್ಣಗ ಎದ್ದು ಹೋಗೋದು ಸುಖ ಐತಿ. ಹೌದು ಪಾರಕ, ನಿಂದ ಆಯರ ಬರ್ಲಿಲ್ಲಲ್ಲ ಲಿಸ್ಟ್ನಾಗ? ಬರ್ಸೇನ್ಲೆ ರೇಣವ, ನೋಡೋಟ ಚಂದಗೆ ಇರ್ಬೇಕದ್ರಾಗ. ಎಲ್ಲ ಪಾರಿ ಗೂರಿ ಆ ಬರ್ಷಾಳಂತ ಇರ್ಬೇಕಂತ ಅದ್ರಾಗ. ಇಲ್ಲಿ ಕುಂತ ಮತ್ತ ನಂದು ಬಾಯಿ ಬಿಡಿಸಿ ಇಡ್ಸಾರ. ಬೇಡ ಬೇಡ, ಮನೆಗೆ ಹೊಕ್ಕನ್ನ ಎದ್ದು. ಪಾರಕ ಹೊಂಟ ಬಿಟ್ಟೆಲ್ಲ, ಕುಂದ್ರ. ಆ ಏನ್ ತಡೀರಿ ನಾನು ಬರ ಅವಸರದಾಗ ಏನು ತಿಂದೇ ಇಲ್ಲ, ಹೊಟ್ಟಿ ಬಹಳ ಹಸ್ತತೇವ, ಅದಕ್ಕ ಒಟ್ಟು ಹೋಗಿ ಏನಾರ ತಿಂದ ಸಂಜೆ ಮುಂದೆ ಬರ್ತಂತ ತಗೋ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕ ದಯಮಾಡಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ಪ್ಲೀಸ್ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ಪ್ಲೀಸ್ ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ದಯಮಾಡಿ ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲಾ ಸಪೋರ್ಟ್ ನಮ್ಮ ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇವಿ. ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.